ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಜೀವನ ಎಂದ್ರೆ ಅದೊಂದು ಶಾಶ್ವತ ಜ್ಞಾನನ ಅಥವಾ ಶಾಶ್ವತ ಅಸ್ತಿತ್ವನ, ಅದೊಂದು ಚಿಂತೆನ, ಆನಂದನ? ಹಾಗಾದ್ರೆ ಜೀವನ ಅಂದ್ರೆ ಏನು ಅಂತ ಹಾಗೆ ಸುಮ್ಮನೆ ಚರ್ಚೆ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಆತ್ಮೀಯರೇ, ಜೀವನದಲ್ಲಿ ಎಲ್ಲರೂ ಬಯಸೋದು ಸಂತೋಷ, ಸುಖ, ನೆಮ್ಮದಿ, ಖುಷಿ. ಆದ್ರೆ ಅದನ್ನು ಹೇಗೆ ಪಡೆಯೋದು ಅದೇ ಅಲ್ವಾ ಯಕ್ಷ ಪ್ರಶ್ನೆ. ಇವತ್ತಿಗೂ ಅದೆಷ್ಟೋ ಜನಕ್ಕೆ ಅದು ತಿಳಿದೇ ಇಲ್ಲ. ಅದನ್ನ ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೇವೆ, ಹೋಗ್ತೀರಾ. ಈ ಸಂತೋಷ, ನೆಮ್ಮದಿ, ಖುಷಿ, ಸುಖ ಅನ್ನೋದು ನಮ್ಮೊಳಗೆ ಇದೆ. ಸಂದರ್ಭಗಳು ಹೇಗಿರುತ್ತೋ ಅದನ್ನ ಸ್ವೀಕರಿಸೋ ಮನೋಭಾವ ನಮ್ದಾಗ್ಬೇಕು. ಇದೇ ಮೊದಲನೇ ಸೂತ್ರ. ಏನಂತೀರಿ? ಯಾಕೆ ಅಂದ್ರೆ ಅದೇನಾಗ್ಬೇಕೋ ಅದು ಆಗಿಯೇ ತೀರುತ್ತೆ. ಅದು ವಿಧಿ ನಿಯಮ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ 8ನೇ ಕ್ಲಾಸ್ನಲ್ಲಿ ಒಂದು ಪದ್ಯ ಹೇಳ್ಕೊಟ್ಟಿದ್ರು. ಅದನ್ನ ಬಾಯ್ಪಾಠ ಮಾಡಿದ್ದೆ. ಅದೆಂಥ ನೀತಿ ಪಾಠ ಇರೋ ಪದ್ಯ ಅಂದ್ರೆ ಅದನ್ನ ಹೇಳೋ ಪ್ರಯತ್ನ ಮಾಡ್ತೀವಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಲಾದೆವು ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆಗೆ. ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು 4 ದಿನದ ಈ ಬದುಕಿನಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ಡಾಕ್ಟರ್ GS Shivarudrappa ಅವರು ಬರೆದಿದ್ದು ಅನ್ವೇಷಣೆ ಅಂತ ಈ ಪದ್ಯದ ಹೆಸರು. ಚಿಕ್ಕ ವಯಸ್ಸಿಗೆ ಅದೆಂಥ ಪಾಠ ಪದ್ಯ ಹೇಳ್ಕೊಡ್ತಾ ಇದ್ರು. ನಾವು ದೊಡ್ಡವರಾದ್ರೂ ಅರ್ಥ ಮಾಡ್ಕೊಂಡೇ ಇಲ್ಲ ಅನ್ಸುತ್ತೆ. ಇದ್ರ ಜೊತೆಗೆ ಕೆಲವು ಅನುಭವಸ್ಥರು ತಿಳಿದೋರು ಹೇಳ್ತಾರಲ್ಲ, ಆ ಘಟನೆಗಳನ್ನೆಲ್ಲ ನಾವು ಜ್ಞಾಪಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಜೀವನದಲ್ಲಿ ನಡೆಯೋದೆಲ್ಲವೂ ಒಳ್ಳೇದಕ್ಕೆ ನಡೆಯುತ್ತಂತೆ. ಭವಿಷ್ಯದ ಬಗ್ಗೆ ಚಿಂತೆ ಬೇಡ, ವರ್ತಮಾನಕ್ಕಾಗಿ ಜೀವಿಸು. ಕೃಷ್ಣನ ಹತ್ರ ಅರ್ಜುನ ಕೇಳಿದ್ನಂತೆ, ಎಲ್ಲ ಹಣೆ ಬರ ಅಂತ ಅಂದಮೇಲೆ ಕಷ್ಟಪಟ್ಟು ಇಷ್ಟಪಟ್ಟು ಮಾಡೋದಾದ್ರೂ ಏನು ಕೇಶವ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಯಾರಿಗ್ ಗೊತ್ತು, ಒಂದ್ ವೇಳೆ ಪ್ರಯತ್ನ ಪಟ್ರೆ ಸಿಗಬಹುದು ಅಂತ ಹಣೆ ಬರದಲ್ಲಿ ಬರ್ದಿದ್ರೆ. ಪಾರ್ಥ, ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಂತ ಕೃಷ್ಣ ಹೇಳ್ತಾನಂತೆ. ಒಂದು ವಿಷಯ ನೆನ್ಪಿಟ್ಕೋ ಸವ್ಯಸಾಚಿ, ಎಲ್ಲರೂ ಹೇಳ್ತಾರೆ ಮನುಷ್ಯ ಬರುವಾಗ ಖಾಲಿ ಕೈಲಿ ಬರ್ತಾನೆ, ಖಾಲಿ ಕೈಯಲ್ಲಿ ಹೋಗ್ತಾನೆ ಅಂತ. ಅದು ಹಾಗಲ್ಲ. ಹುಟ್ಟುವಾಗ ಭಾಗ್ಯದ ಜೊತೆ ಬರ್ತಾನೆ, ಸಾಯುವಾಗ ಕರ್ಮದ ಜೊತೆ ಸಾಯ್ತಾನೆ. ಅದಕ್ಕೆ ಬದುಕಿದ್ದಾಗ ಒಳ್ಳೆ ಕೆಲಸ ಅಂದ್ರೆ ಒಳ್ಳೆ ಕರ್ಮ ಮಾಡ್ಲೇಬೇಕು ಅಂತ ಶ್ರೀಕೃಷ್ಣ ಹೇಳ್ತಾರೆ. ನಾರದ ಮಹಾಮುನಿಗಳು ಒಂದ್ಸತಿ ಕೃಷ್ಣನನ್ನು ಭೇಟಿ ಮಾಡಿ, ಮುಕುಂದ, ಭೂಮಿ ಮೇಲೆ ಬದುಕೋ ಮನುಷ್ಯರೆಲ್ಲ ಯಾಕೆ ಯಾವುದಾದ್ರೂ ಒಂದು ದುಃಖ, ದುಮ್ಮಾನ, ಬೇಸರ ಅಥವಾ ಚಿಂತೆಯಿಂದ ಇರ್ತಾರಲ್ಲ, ಏನ್ ಕಾರಣ? ಅದಕ್ಕೊಂದು ಸ್ವಲ್ಪ ಉತ್ತರ ಕೊಡು ಅಂತ ಕೇಳಿದ್ರಂತೆ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾರೆ, ನಾರದ, ಸುಖ ಅನ್ನೋದು ಎಲ್ಲರಲ್ಲೂ ಇದೆ, ಆದ್ರೆ ಮತ್ತೊಬ್ಬರ ಸಂತೋಷ ನೋಡಿ ಮತ್ತೊಬ್ಬರೊಂದಿಗೆ ಹೋಲಿಸ್ಕೊಂಡು ಏನೋ ಮಾಡಲು ಹೋಗಿ ಮತ್ತೇನೋ ಮಾಡಿ ಕೊರಗ್ತಾರೆ. ಈ ಪ್ರಪಂಚದಲ್ಲಿ ಯಾವುದು ಶಾಶ್ವತ ಅಲ್ಲ, ಎಲ್ಲವೂ ನಶ್ವರ. ಅದನ್ನರ್ತು ಬದುಕಿದ್ರೆ ಬದುಕು ಬಂಗಾರ ಅಂತ ಹೇಳಿದ್ರಂತೆ ಶ್ರೀಕೃಷ್ಣ. ಕೆಲವು ಜ್ಞಾನಿಗಳು ಹೇಳಿರೋ ಮಾತೇನು ಅಂದ್ರೆ, ಮನುಷ್ಯರು ಮಾಡೋ ಕೆಲಸ ಯಾವುದೇ ಇರಲಿ, ಅದರಿಂದ ಯಾವುದೇ ಪ್ರತಿಫಲವನ್ನು ಎದುರು ನೋಡಬಾರದು. ಯಾವುದೇ ಕೆಲಸವನ್ನು ದುರಾಸೆಯಿಂದ, ಅಸೂಯೆಯಿಂದ, ಕಾಮದಿಂದ, ಅಹಂಕಾರದಿಂದ ಮಾಡಬಾರ್ದು. ಪ್ರೀತಿ, ಕರುಣೆ, ನಮ್ರತೆ, ಭಕ್ತಿಯಿಂದ ಕೆಲಸ ಮಾಡಬೇಕು. ಸ್ನಾನ ದೇಹವನ್ನು, ದಾನ ಧನವನ್ನು, ಯೋಗ ಜೀವನವನ್ನು, ಪ್ರಾರ್ಥನೆ ಆತ್ಮವನ್ನು, ವ್ರತ ಆರೋಗ್ಯವನ್ನು, ಕ್ಷಮೆ ಸಂಬಂಧವನ್ನು, ಪರೋಪಕಾರ ಅದೃಷ್ಟವನ್ನು ಪವಿತ್ರ ಮಾಡುತ್ತಂತೆ. ಮುಂದಿನ ಜನ್ಮಕ್ಕೆ ಈ ಜನ್ಮದಲ್ಲಿ ಮಾಡೋ ಕೆಲಸಗಳು ಬುನಾದಿ ಆಗಿರುತ್ತಂತೆ. ಅದಕ್ಕೆ ಹೇಳೋದು, ಮನಸ್ಸಿಗೆ ಮದ ಹೆಚ್ಚಾದಾಗ ಸ್ಮಶಾನದಲ್ಲಿ ತಿರುಗಾಡ್ಬಾ ಅಂತ. ಯಾಕೆ ಅಂದ್ರೆ ನಾನು ನನ್ನದು ಎಂದು ಅಹಂಕಾರದಿಂದ ಬೀಗೋ ದೇಹ ಮಣ್ಣಾದ ಅದೆಷ್ಟೋ ಜನರನ್ನು ಅಲ್ಲಿ ನೋಡಬಹುದು. ಪ್ರಪಂಚದಲ್ಲಿ ಎಲ್ಲವೂ ಇದೆ, ಆದ್ರೆ ಯಾವುದೂ ಶಾಶ್ವತ ಅಲ್ಲ. ಹಾಗೆ ಮನುಷ್ಯನ ಬಳಿ ಎಲ್ಲವೂ ಇದೆ, ನೆಮ್ಮದಿ ಇಲ್ಲ. ಕಾರಣ ಸ್ವಾರ್ಥ, ಇನ್ನಷ್ಟು ಬೇಕು ಮತ್ತಷ್ಟು ಬೇಕೆಂಬ ಹಂಬಲ. ಕೊನೆಯದಾಗಿ ಒಂದು ಮಾತು, ಶಕ್ತಿ ಇದ್ದಷ್ಟು ದಿನಗಳು ಯಾರಿಗೂ ಅಂಜದೆ ಅಳುಕದೆ ಸರಿ ದಾರಿಯೆಡೆಗೆ ಮುನ್ನುಗ್ಗೋಣ. ಕಲ್ಲು ಮುಳ್ಳುಗಳು ದಾರಿಯುದ್ದಕ್ಕೂ ಕಾಡೋದು ಸಾಮಾನ್ಯ. ಸ್ವಲ್ಪ ತಾಳ್ಮೆ ಕಲಿಯುವ ಪ್ರಯತ್ನ ಮಾಡಿದ್ರೆ ಅದನ್ನೆಲ್ಲ ಗೆಲ್ಬೋದು. ಏನಾಗ್ಬೇಕೋ ಅದು ಆಗಿಯೇ ತೀರುತ್ತೆ. ಜನರನ್ನ, ಜಗತ್ತನ್ನ ಪ್ರೀತಿಸೋಣ, ಕಳ್ಕೊಳ್ಳೋದೇನಿದೆ, ಏನಂತೀರಿ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ParivarTV. Subscribe ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.